ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ballari ಮಾನ್ಯರ ವಿಷಯ: ballari TB sanitorium ಆವರಣದಲ್ಲಿರುವ ಟ್ರಾಮಾ ಕೇರ್ ಸರ್ಕಾರಿ ಆಸ್ಪತ್ರೆಯ ಮುಂದೆ ಗೋಡೆ ಮುಚ್ಚದೇ ಇರುವುದರಿಂದ ಮೆಡಿಕಲ್ ಹಾಗೂ ಲ್ಯಾಬ್ಗಳ ಹಾವಳಿಯಿಂದ ಬಡ ಜನರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಮಾನವ ಹಕ್ಕುಗಳ ಕಾವಲು ಸಮಿತಿ ballari ಜಿಲ್ಲಾಧ್ಯಕ್ಷರಾದ ಶ್ರೀ ಸಿದ್ದೇಶ್ ಕುಮಾರ್ BM ಹಾಗೂ ರಾಜ್ಯಾಧ್ಯಕ್ಷರಾದಂಥ ಉರ್ಕೊಂಡಪ್ಪ ಯು ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಗರದ TB sanitorium ಆವರಣದಲ್ಲಿರುವ ಟ್ರಾಮಾ ಕೇರ್ ಸರ್ಕಾರಿ ಆಸ್ಪತ್ರೆಯ ಮುಂದೆ ಗೋಡೆ ಮುಚ್ಚದೇ ಇರುವುದರಿಂದ ಮೆಡಿಕಲ್ ಹಾಗೂ ಲ್ಯಾಬ್ಗಳ ಹಾವಳಿಯಿಂದ ಬಡ ಜನರಿಗೆ ತುಂಬಾ ತೊಂದರೆಯಾಗಿದ್ದು, ರೋಗಿಗಳಿಗೆ ಆಸ್ಪತ್ರೆಯಲ್ಲಿರುವ ಅಧೀಕ್ಷಕರು, ವೈದ್ಯರು, ಸೂಪರ್ವೈಸರ್, ಸ್ಟಾಫ್ ನರ್ಸ್ಗಳು, ಔಷಧಿ ಮತ್ತು ಲ್ಯಾಬ್ಗಳ ಮಾಲೀಕರ ಮಧ್ಯವರ್ತಿಗಳನ್ನು ಆಸ್ಪತ್ರೆಯ ಒಳಗಡೆ ಕಳುಹಿಸಿ ರೋಗಿಗಳ ಮತ್ತು ಅಟೆಂಡರ್ಗಳ ಇರುವ ಚೀಟಿಗಳನ್ನು ತೆಗೆದುಕೊಂಡು ಔಷಧಿಗಳನ್ನು ತಂದುಕೊಡುವುದು, ಆಸ್ಪತ್ರೆಯ ಒಳಗಡೆ ರಕ್ತ ಪರೀಕ್ಷೆ ಘಟಕವು ಇದ್ದರೂ ಸಹ ವೈದ್ಯರು ಮತ್ತು ಸ್ಟಾಫ್ ನರ್ಸ್ಗಳ ಕಮಿಷನ್ಗೋಸ್ಕರ ಹೊರಗಡೆ ಕಳಿಸುತ್ತಿರುವುದು ಇದು ಖಂಡನೀಯ. ಮೆಡಿಕಲ್ ಸೆಕ್ಷನ್ ಆಕ್ಟ್ ಪ್ರಕಾರ 2017 ರ ಜಿ ಅಬ್ಸ್ಟ್ರಾಕ್ಟ್ ಜಿ ಆಕ್ಟ್ ಪ್ರಕಾರ ಸರ್ಕಾರಿ ಆಸ್ಪತ್ರೆಗಳ 200 ಮೀಟರ್ ಅಂತರದಲ್ಲಿ ಔಷಧಿ ಅಂಗಡಿಗಳು, ರಕ್ತ ಪರೀಕ್ಷೆಗಳು ಹಾಗೂ ಪ್ರಯೋಗಾಲಯಗಳು ಇರಬಾರದು. ಈ ವಿಷಯ ಗೊತ್ತಿದ್ದರೂ ಸಹ ಮೇಲಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವುದು ವಿಪರ್ಯಾಸದ ಸಂಗತಿ ಮತ್ತು ballari ಯ ಜನರ ದುರ್ಗತಿ ಎಂದು ನಾವು ಭಾವಿಸುತ್ತೇವೆ. ಅದರಿಂದ ದಯಾಳುಗಳಾದ ತಾವು ಇದನ್ನು ಪರೀಕ್ಷಿಸಿ ಟ್ರೋಮಾ ಕೇರ್ ಸೆಂಟರ್ ಕಾಂಪೌಂಡ್ ಗೋಡೆಯನ್ನು ಮುಚ್ಚಿಸಿ ಬಡ ಜನರಿಗೆ ಆಸ್ಪತ್ರೆಯಲ್ಲಿ ಔಷಧ ಮತ್ತು ರಕ್ತ ಪರೀಕ್ಷೆಗಳನ್ನು ಮಾಡಿಸಬೇಕೆಂದು ಹಾಗೂ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಬೇಕೆಂದು ಈ ಮೂಲಕ ಕರ್ನಾಟಕ ಮಾನವ ಹಕ್ಕುಗಳ ಹೋರಾಟ ಸಮಿತಿಯಿಂದ ಹಾಗೂ ಛಲವಾದಿ ಮಹಾಸಭಾದಿಂದ ಒತ್ತಾಯಿಸುತ್ತಿದ್ದೇವೆ. ಇದನ್ನು ತಾವುಗಳು ನಿರ್ಲಕ್ಷಿಸಿದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುವುದಾಗಿ ಈ ಮೂಲಕ ನಾವು ಎಚ್ಚರಿಸುತ್ತಿದ್ದೇವೆ. ಇಂತಿ ಸಿದ್ದೇಶ್ ಉಳ್ಳೂರ್, ಜಿಲ್ಲಾಧ್ಯಕ್ಷರು, ballari. ನಮ್ಮ ಹೆಸರು ಸಿದ್ದೇಶ್ ಉಳ್ಳೂರ್ ಅಂತ, ಕರ್ನಾಟಕ ಮಾನವ ಹಕ್ಕುಗಳ ಕಾವಲು ಸಮಿತಿಯ ballari ಜಿಲ್ಲಾಧ್ಯಕ್ಷರು. ಇವತ್ತಿನ ದಿವಸ ಈ ವಿಷಯಕ್ಕೆ ಸಂಬಂಧಪಟ್ಟಂತೇನಂದ್ರೆ, ವಿಮ್ಸ್ ಡೈರೆಕ್ಟರಿಗೆ ಅವಲೇ ಒಂದು ಲೆಟ್ರ್ ಕೊಟ್ಟಿದ್ವಿ. TB sanitorium hospital ಇದೆಯಲ್ಲ, ಟ್ರೋಮಾ ಕೇರ್ ಹಾಸ್ಪಿಟ್ಲಲ್ಲಿ ಕಾಂಪೌಂಡು ಕಟ್ಟಿಲ್ಲ. ಅದು ಕಾಂಪೌಂಡು ಕಟ್ಟಿಲ್ಲ. ಅದಕ್ಕೋಸ್ಕರ ಅಲ್ಲಿ ರೋಗಿಗಳು ಹೊರಗಡೆ ಹೋಗಿ ರಕ್ತ ಪರೀಕ್ಷೆ ಮಾಡಿಸ್ಬೇಕಾಗುತ್ತೆ, ಮತ್ತು ಗುಳಿಗೆ, ಟಾನಿಕು, ಈ ಸಿರಪ್ಸ್ ಇವೆಲ್ಲ ತಗೋಬೇಕಾಗ್ತತೆ. ಬಡ ಜನರಿಗೆ ತೊಂದರೆ ಆಗುತ್ತೆ.
ಯಾಕಂದ್ರೆ ಹೊರಗಡೆ ಇದ್ದಿರ್ತಕ್ಕಂಥ ಮೆಡಿಕಲ್ ಸ್ಟೋರ್ನವರು ಮತ್ತು ಲ್ಯಾಬ್ನವರು ಅವರೇ ಒಳಗಡೆ ಬಂದು ಪೇಷಂಟ್ಗಳನ್ನು ರಿಸಿಪ್ಟು ಸ್ಲಿಪ್ಗಳನ್ನು ಹೊರಗಡೆ ಕರ್ಕೊಂಡೋಗಿ ಅವ್ರನ್ನ ಮಾಡಿಸ್ತಾರೆ. ಬಡ ಜನರಿಗೆ ದುಡ್ಡು ಕಟ್ಟೋಕ್ಕಾಗಲ್ಲ. ಯಾಕಂದ್ರೆ ಟ್ರೋಮಾ ಕೇರಲ್ಲಿ ಎಲ್ಲ ಸ್ಪೆಷಲಿಟಿ ಇದೆ. ರಕ್ತ ಪರೀಕ್ಷೆ ಮಾಡೋದಿದೆ, ಜನೌಷಧಿ ಕೇಂದ್ರ ಇದೆ, ಮತ್ತು ಮತ್ತೊಂದು ಗುಳಿಗೆ ಕೊಡೋದು ಎಲ್ಲ ಇದೆ. ದಯವಿಟ್ಟು ಅದನ್ನು ಸದುಪಯೋಗ ಪಡಿಸ್ಬೇಕಂತಂದ್ರೆ ಅಲ್ಲಿರ್ತಕ್ಕಂಥ ಅಧೀಕ್ಷಕರು ಮತ್ತು ವಿಮ್ಸ್ ಡೈರೆಕ್ಟರ್ ಆದಕ್ಕಂಥ ಗಂಗಾಧರ್ ಗೌಡರು ಇದ್ರ ಬಗ್ಗೆ ಗಮನ ಹರಿಸಿ ಆ ಕಾಂಪೌಂಡ್ ಮುಚ್ಚಿದ್ರೆ ಬಡ ಜನರಿಗೆ ಆಗ್ತಕ್ಕಂಥ ಅನ್ಯಾಯ ತಡೆಗಟ್ಟಿದಂಗೆ ಆಗುತ್ತೆ, ಭ್ರಷ್ಟಾಚಾರವನ್ನು ಕೂಡ ತಡೆಗಟ್ಟಿದಂಗೆ ಆಗುತ್ತಂತಂದೇಳಿ ನಾನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೇನೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಈ ಕೂಡಲೇ ಕ್ರಮ ಕೈಗೊಂಡು ಆ ಕಾಂಪೌಂಡ್ ಗೋಡೆಯನ್ನು ಮುಚ್ಚಿಸಿ ಬ್ರೋಕರ್ ಹಾವಳಿಯನ್ನು ತಡೆಗಟ್ಟಬೇಕು ಮತ್ತು ಭ್ರಷ್ಟಾಚಾರ ಹಾವಳಿಗಳನ್ನು ತಡೆಗಟ್ಟಬೇಕು. ಕಾಂಪೌಂಡ್ ಕಟ್ಟಿದ್ರೆ ರೋಗಿಗಳು ಹೊರಗಡೆ ಹೋಗಲ್ಲ, ಇಲ್ಲೇ ಟ್ರೋಮಾ ಕೇರಲ್ಲೇ ರಕ್ತ ಪರೀಕ್ಷೆ ಮಾಡಿಸ್ತಾರೆ, ಸ್ಕ್ಯಾನಿಂಗ್ ಮಾಡಿಸ್ತಾರೆ, ಗುಳಿಗೆ ತಗೊತಾರೆ. ಇದರಿಂದ ಬಡ ಜನಗಳ ಹೊರೆಯನ್ನು ಕಡಿಮೆ ಮಾಡ್ದಂಗೆ ಆಗುತ್ತೆ. ಹೀಗೆ ಇಂತಹ ಬರಗಾಲದ ಸಂದರ್ಭದಲ್ಲಿ ಈ ಥರ ಬರೆ ಮೇಲೆ ಬರೆ ಎಳೆದ್ರೆ ಬಡ ಜನರಿಗೆ ಎಲ್ಲಿಗೆ ಹೋಗ್ಬೇಕಾಯ್ತು? ಸಾಯೋದೊಂದೇ ಬಿಟ್ಟು ಈ ಜನಗಳಿಗೆ ಬೇರೆ ದಾರಿ ಇಲ್ಲ ಅಂತಂದೇಳಿ ನಾನು ಇದಕ್ಕೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಈ ಕ್ರಮವನ್ನು ಕೈಗೊಳ್ಳದಿದ್ದರೆ ಮುಂದಿನ ವಾರದಲ್ಲಿ DC office ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಭಾವಚಿತ್ರ ಇಟ್ಟುಕೊಂಡು ದೊಡ್ಡ ಒಂದು ಹೋರಾಟ ಮಾಡ್ತೀವಂತಂದೇಳಿ ಈ ಒಂದು ಮುಖಾಂತರ ನಾನು ಎಚ್ಚರಿಕೆಯನ್ನು ಕೊಡುತ್ತಿದ್ದೇನೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ವಿಮ್ಸ್ ಡೈರೆಕ್ಟರ್ಗೆ. ದಯವಿಟ್ಟು ಈ ನಮ್ಮ ಮನವಿ ಪತ್ರವನ್ನು ಪರಿಗಣನೆ ತೆಗೆದುಕೊಂಡು ಕೂಡಲೇ ಟ್ರೋಮಾ ಕೇರ್ ಕಾಂಪೌಂಡನ್ನು ಮುಚ್ಚಿ ಬಡ ಜನರಿಗೆ ಅವಕಾಶ ಮಾಡಿಕೊಡಬೇಕು. ಅಲ್ಲೇ ಗುಳಿಗೆ ಟಾನಿಕ್ ಎಲ್ಲ ತೊಗೊಳಕ್ಕಂತಂದೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.